ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾಗಾ ಸಾಧುಗಳು ಸ್ವತಂತ್ರ ಹೋರಾಟವನ್ನು ಕೂಡ ಮಾಡಿದ್ರು ಅನ್ನೋದಕ್ಕೆ ಈಗ ಪ್ರೂಫ್ ಸಿಕ್ಕಿದೆ. ಜೊತೆಗೆ ಔರಂಗಜೇಬ ಇಡೀ ಭಾರತವನ್ನ ನಾಶ ಮಾಡಿದ, ಹಿಂದೂ ಸರ್ವನಾಶ ಮಾಡೋದಕ್ಕೆ ಹುಟ್ಟಿಕೊಂಡ ವಿಷ ಜಂತುವಿನ ವಿರುದ್ಧವೂ ಕೂಡ ಇದೇ ನಾಗಾ ಸಾಧುಗಳು, ಅಘೋರಿಗಳು ದೊಡ್ಡ ಯುದ್ಧವನ್ನ ಮಾಡಿದ್ರು. ಆ ಯುದ್ಧದಲ್ಲಿ ಔರಂಗಜೇಬನ ಸೈನ್ಯ ಮಣ್ಣು ಮುಕ್ಕಿತ್ತಂತೆ. ಹಾಗಾದ್ರೆ ನಾಗಾ ಸಾಧುಗಳ ಬಗ್ಗೆ, ಸ್ವತಂತ್ರ ಹೋರಾಟದ ಬಗ್ಗೆ, ಜೊತೆಗೆ ಔರಂಗಜೇಬನನ್ನ ಕೊನೆಗೊಳಿಸಿದ್ದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳ ನಡೀತಾ ಇದೆಯಲ್ಲ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ, ಶ್ರೀ ಮಂಜುನಾಥನ ಭಕ್ತರಾಗಿದ್ರೆ ಹರ ಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ಮಹಾಕುಂಭಮೇಳ ಇನ್ನೂ 45 ದಿನಗಳವರೆಗೆ ನಡೀತಾ ಇದೆ. ಈ ಮಹಾಕುಂಭಮೇಳದ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ digitalbookkannada YouTube channel ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್, ಒಂದು ಲೈಕ್ ನಮಗೆ ದೇವರ ಆಶೀರ್ವಾದ, ಪರಶಿವನ ಆಶೀರ್ವಾದ ಇದ್ದ ಹಾಗೆ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಕುಂಭಮೇಳ ಮೂಢನಂಬಿಕೆಯ ಜಾತ್ರೆ, ಇದೊಂದು ನೆಪ ಮಾತ್ರ ಅಂತ ಹೋರಾಟ ಮಾಡ್ತಾ ಇದ್ದ ಹೋರಾಟಗಾರರ ಮೇಲೆ ನಾಗಾಸಾಧುಗಳು ದಾಳಿ ಮಾಡಿ ಖಂಡಿಸಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕುಂಭ ಕ್ಷೇತ್ರದಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಪ್ರಯಾಗ್ರಾಜ್ ಪ್ರದೇಶವೊಂದರಲ್ಲಿ ಕೆಲವು ಹೋರಾಟಗಾರರು ಪೋಸ್ಟರ್ಗಳನ್ನು ಹಿಡಿದುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು. ಪೋಸ್ಟರ್ಗಳ ಮೇಲೆ ಕುಂಭಮೇಳವು ಮೂಢನಂಬಿಕೆಯ ಜಾತ್ರೆ, ಇದು ಕೇವಲ ಜಾಗೃತಿ ಮಾತ್ರ ಅಂತ ಹೇಳಲಾಗಿತ್ತು. ನಿಮಗೆ ಸ್ವಾತಂತ್ರ್ಯ ಬೇಕಾದ್ರೆ ಹೆಚ್ಚಿನ ಜ್ಞಾನ ಪಡೀರಿ ಅಂತ ಬರೆಯಲಾಗಿತ್ತು. ಅಲ್ಲದೆ ಮೈಕ್ನಲ್ಲೂ ವಿರೋಧವಾಗಿ ಘೋಷಣೆ ಮಾಡಲಾಗ್ತಾಗಿತ್ತು. ಇದನ್ನ ಗಮನಿಸಿದ ಕೆಲ ನಾಗಾಸಾಧುಗಳು ಹೋರಾಟಗಾರರ ಮೇಲೆ ದಾಳಿ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಪ್ರತಿಭಟನಾಕಾರರ ಮೇಲೆ ದಾಳಿ ಮಾಡಿ ಅವರ ಕೈಯಲ್ಲಿದ್ದ ಗೋಡೆಗೆ ಅಂಟಿಸಲಾಗಿದ್ದ ಪೋಸ್ಟರ್ಗಳನ್ನು ಹರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೈಕ್ನಲ್ಲಿಯೂ ಕೂಡ ವಿರೋಧವಾಗಿ ಪ್ರಚಾರ ಮಾಡ್ತಾ ಇದ್ದದನ್ನ ತಡೆದಿದ್ದಾರೆ. ವೇದಿಕೆಯನ್ನ ನಾಶಗೊಳಿಸಿ ಪ್ರತಿಭಟನಾಕಾರರ ವಿರುದ್ಧ ನಾಗಾಸಾಧುಗಳು ಸಿಟ್ಟಿಗೆದ್ದಿದ್ದಾರೆ. ಇನ್ನು ಈ ಹೋರಾಟದ ಹಿಂದಿನ ಅಸಲಿ ಸತ್ಯ ಏನು ಅನ್ನೋದು ತಿಳಿಯೋದಕ್ಕೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರಿಗೆ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಸಖತ್ತು ವೈರಲ್ ಆಗ್ತಾಗಿದ್ದು, ಮಹಾಕುಂಭಮೇಳದಲ್ಲಿ ಈ ರೀತಿ ಮಾಡುವುದಕ್ಕೆ ಪ್ರತಿಭಟನಾಕಾರರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾಗಿದೆ. 144 ವರ್ಷಗಳ ಬಳಿಕ ಮಹಾಕುಂಭ ಜರುಗ್ತಾ ಇದೆಯಲ್ಲ, ಕೆಲವೊಂದಿಷ್ಟು ಅಜ್ಞಾನಿಗಳಿಗೆ, ಕೆಲವೊಂದಿಷ್ಟು ಹಿಂದೂ ವಿರೋಧಿಗಳಿಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗಿದೆ. ಮಹಾಕುಂಭಮೇಳ ಇದೊಂದು ಆಡಂಬರದ ಕುಂಭಮೇಳ, ಮೂಢನಂಬಿಕೆಯ ಜಾತ್ರೆಯಂತ ಬಣ್ಣಿಸ್ತಾ ಇದ್ದಂತಹ ಇದೊಂದು ಮೂಢನಂಬಿಕೆಯ ಜಾತ್ರೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದ ಹಿಂದೂ ಮತ್ತು ಹಿಂದೂಯೇತರ ಕೆಲವೊಂದಿಷ್ಟು ಮಂದಿಯ ವಿರುದ್ಧ ನಾಗಾ ಸಾಧುಗಳು ಹೋರಾಟ ಮಾಡಿ ಅವರಿಗೆ ತಕ್ಕ ಬುದ್ಧಿ ಕಲಿಸಿದ್ದಾರೆ. ಹೀಗೆ ಹಿಂದೂ ಧರ್ಮವನ್ನ, ಸನಾತನ ಧರ್ಮವನ್ನ ಕಾಪಾಡೋದು ಈ ನಾಗಾ ಸಾಧುಗಳು, ಅಘೋರಿಗಳ ಏಕಮಾತ್ರ ಕೆಲಸವಾಗಿದೆ. ಇನ್ನು ಈ ಹಿಂದೆಯೂ ಕೂಡ ಔರಂಗಜೇಬನಿಗೂ ಕೂಡ ತಕ್ಕ ಪಾಠ ಕಲಿಸಿದ್ರು. ಔರಂಗಜೇಬನ ಸೈನ್ಯವನ್ನ ಹಿಮ್ಮೆಟ್ಟಿಸಿದ್ರು ಇದೇ ನಾಗಾ ಸಾಧುಗಳು. ಅದು 1664. ಕಾಶಿ ವಿಶ್ವನಾಥದ ಜ್ಞಾನವಾಪಿ ದೇವಸ್ಥಾನವನ್ನ ಹೊಡೆದು ಹಾಕೋಕೆ ಇಸ್ಲಾಂ ಮತಾಂತ ಅರಸ ಔರಂಗಜೇಬ ನಿರ್ಧಾರ ಮಾಡ್ತಾರಂತೆ. ಆದ್ರೆ ಆ ದೇವಸ್ಥಾನದ ಮುಂಭಾಗ ತ್ರಿಶೂಲ ಖಡ್ಗ ಹಿಡಿದ ಸಾವಿರಾರು ನಾಗಾ ಸಾಧುಗಳು ದೇವಸ್ಥಾನವನ್ನ ಮುಟ್ಟೋಕೂ ಬಿಡಲ್ಲ ಅಂತ ಹೇಳಿದ್ರು. ಮೈಮೇಲೆ ತುಂಡು ಬಟ್ಟೆ ಹಾಕದ ಈ ಅನಾಗರಿಕರು ನಮ್ಮನ್ನೇನ್ ಮಾಡ್ತಾರೆ ಅಂತ ಸೈನಿಕರು ಮತ್ತು ಔರಂಗಜೇಬ ಅಂದುಕೊಂಡಿದ್ದ. ಹಾಗೆ ಅಂದುಕೊಂಡು ಔರಂಗಜೇಬನ ಸೈನ್ಯ ದೇವಸ್ಥಾನಕ್ಕೆ ನುಗ್ಗುತ್ತಾ ಇದ್ದಂತೆ ನಾಗಾಸಾಧುಗಳು ಶತ್ರುಗಳ ರಕ್ತವನ್ನೇ ಹೀರಿಬಿಟ್ಟಿದ್ರು. ಔರಂಗಜೇಬನಿಗೂ ಅಚ್ಚರಿ ಅನಿಸುತ್ತಂತೆ. ಆ ಕಾಲದಲ್ಲಿಯೇ ನಾಗಾಸಾಧುಗಳು ಔರಂಗಜೇಬನ ವಿರುದ್ಧ ಗೆದ್ದಿದ್ರು. ಹಾಗೆ ಸಾವಿರಾರು ನಾಗಾಸಾಧುಗಳು ಪ್ರಾಣವನ್ನ ಕೂಡ ಬಿಟ್ಟಿದ್ರು. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ಈಗ ಮಹಾಕುಂಭಮೇಳ ಏನ್ ನಡೀತಾ ಇದೆಯಲ್ಲ, ಈ ನಾಗಾಸಾಧುಗಳ ವೇಷಭೂಷಣ, ಬೆತ್ತಲೆ ಅವತಾರ, ಬೂದಿ ಬಳಿದ ಸ್ನಾನ ಮಾಡದ ದೇಹ, ಸಂಭ್ರಮದ ಕುಣಿತ ಇವೆಲ್ಲದರ ಬಗ್ಗೆ ಬಹಳ ಚರ್ಚೆಯಾಗ್ತಾ ಇದೆ. ನಾಗಾಸಾಧುಗಳು ಮದ್ಯ ಸೇವಿಸ್ತಾರೆ, ಗಾಂಜಾ ಹೊಡಿತಾರೆ, ಇವರು ಹೇಗೆ ಸನ್ಯಾಸಿ ಆಗ್ತಾರೆ ಅನ್ನೋ ಪ್ರಶ್ನೆಗಳು ಕೇಳಿ ಬರ್ತಾಗಿದೆ. ನಾಗಾಸಾಧುಗಳು ಸನ್ಯಾಸಿಗಳಂತೆ ಇದ್ರೂ ಅವರ ಪರಂಪರೆ, ಜೀವನ ಶೈಲಿ ವಿಭಿನ್ನ. ಅಷ್ಟೇ ಅಲ್ಲ, ಇವರು ಕೇವಲ ಸನ್ಯಾಸಿಗಳಲ್ಲ, ಹಿಂದೂ ಧರ್ಮವನ್ನ ರಕ್ಷಣೆ ಮಾಡುವ ಯೋಧರು ಅನ್ನೋ ಸಂಗತಿ ಅನೇಕರಿಗೆ ತಿಳಿದೇ ಇಲ್ಲ. ಧರ್ಮ ರಕ್ಷಣೆಯ ಹೋರಾಟ ಮಾತ್ರವಲ್ಲದೆ ಬ್ರಿಟಿಷರ ವಿರುದ್ಧದ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ನಾಗಾಸಾಧುಗಳು, ಅಘೋರಿಗಳು ಪಾಲ್ಗೊಂಡಿದ್ರು. ಈ ವಿಚಾರ ಅನೇಕರಿಗೆ ತಿಳಿದಿಲ್ಲ. ಯಾಕಂತಂದ್ರೆ ನಮ್ಮ ಶಾಲೆಯ ಪಠ್ಯಪುಸ್ತಕಗಳಲ್ಲಿ ನಾಗಾಸಾಧುಗಳ ಬಗ್ಗೆ ಯಾವುದೇ ವಿವರಣೆಯಿಲ್ಲ. ನಾಗಾಸಾಧುಗಳ ಬದುಕು ಹೇಗೆ ಇರತ್ತೆ, ಅವರ ಉದ್ದೇಶ ಏನು ಅನ್ನೋದನ್ನ ಎಲ್ಲಿಯೂ ಕೂಡ ಗಮನಿಸಿಲ್ಲ, ಓದಿಯೂ ಕೂಡ ಇಲ್ಲ. ನಾಗಾ ಎಂಬ ಪದ ನಗ್ನ ಪದದಿಂದ ಬಂದಿದೆ. ಹಿಂದಿಯಲ್ಲಿ ನಂಗ ಅಂತ ಕರೆಯಲಾಗತ್ತೆ. ಬಟ್ಟೆ ಹಾಗೂ ಯಾವುದೇ ವಸ್ತುಗಳ ಮೇಲೆ ಆಸೆ ಪಡದೆ ಎಲ್ಲವನ್ನ ತ್ಯಜಿಸುವುದು ಇದರ ಉದ್ದೇಶ. ಅಂದ್ರೆ ಬೆತ್ತಲಾಗುವುದು. ನಾಗಾಸಾಧುಗಳ ಪರಂಪರೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹರಪ್ಪ ಮೊಹೆಂಜೋದಾರೋ ನಾಗರಿಕತೆಯಲ್ಲೂ ಇವರು ಇದ್ರು ಅನ್ನೋದು ಸಾಬೀತಾಗಿದೆ. ಅಲ್ಲಿಂದಲೇ ಈ ಸನ್ಯಾಸಿಗಳು ಶಿವನನ್ನ ಆರಾಧನೆ ಮಾಡಿಕೊಂಡು ಬೆಳೆದು ಬಂದರು. 8ನೇ ಶತಮಾನದಲ್ಲಿ ಸನಾತನ ಧರ್ಮದಲ್ಲಿ ಸುಧಾರಣೆ ತಂದ ಆದಿ ಶಂಕರಾಚಾರ್ಯರು ಧರ್ಮ ರಕ್ಷಣೆ ಮಾಡೋದಕ್ಕೆ ಶಾಸ್ತ್ರ ಮಾತ್ರ ಸಾಕಾಗಲ್ಲ, ಶಸ್ತ್ರವೂ ಕೂಡ ಬೇಕು ಅನ್ನೋದನ್ನ ಅರಿತುಕೊಂಡ್ರು. ಅದಕ್ಕಾಗಿಯೇ ಬದ್ಧತೆ ಇರುವ ಒಂದು ಯೋಧರ ತಂಡವನ್ನ ಹುಟ್ಟು ಹಾಕಬೇಕು ಅಂತ ಅವರು ಅಂದುಕೊಳ್ತಾರೆ. ಆಗ ಅವರಿಗೆ ಕಂಡಿದ್ದೇ ಈ ನಾಗಾಸಾಧುಗಳು. ಇವರನ್ನ ಒಂದು ಮಾಡಿದ ಶಂಕರಾಚಾರ್ಯರು ದಶನಮಿ ಸನ್ಯಾಸಿ ವರ್ಗವನ್ನ ರೂಪಿಸ್ತಾರೆ. ಈ ವರ್ಗದ ಸಾಧುಗಳು ಸಾಧನೆ ಮಾಡುವುದರ ಜೊತೆಗೆ ಧರ್ಮ ರಕ್ಷಣೆಗಾಗಿ ಯುದ್ಧವನ್ನ ಮಾಡಬೇಕು ಅಂತ ನಿರ್ಣಯ ಮಾಡಲಾಯಿತು. ಮುಂದೆ ಇದೇ ಸಾಧುಗಳು ಅಖಾಡವನ್ನ ಸ್ಥಾಪನೆ ಮಾಡ್ಕೊಳ್ತಾರೆ. ಅಖಾಡಗಳು ಅಂತಂದ್ರೆ ಒಂದು ರೀತಿಯ ಮಠಗಳು, ಆಶ್ರಮಗಳ ತರ ಇರತ್ತೆ. ನಿರಂಜನಿ, ಜುನ ಮಹಾನಿರ್ವಾಣಿ, ಅಟಲ್ ಅಗ್ನಿ ಆನಂದ ಹಾಗೂ ಆವಾಹನ್ ಅಖಾಡಗಳು ಈಗ ರಚನೆಯಾಗಿದ್ದು ಇವು ಈಗಾಗಲೇ ಇದೆ. ಇದರ ಜೊತೆಗೆ ಇನ್ನಷ್ಟು ಅಖಾಡಗಳು ಇವೆ. ಹರಿದ್ವಾರ, ಗುಜರಾತ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಈ ಅಖಾಡಗಳ ಆಶ್ರಮಗಳು ನಾವು ಕಾಣಬಹುದಾಗಿದೆ. ಈ ಆಶ್ರಮಗಳಲ್ಲಿ ನಾಗಾಸಾಧುಗಳಿಗೆ ತರಬೇತಿಯನ್ನ ನೀಡಲಾಗತ್ತೆ. ಧ್ಯಾನ, ಯೋಗ ಮಾತ್ರವಲ್ಲದೆ ಕತ್ತಿ ವರಸೆ, ದೊಣ್ಣೆ ವರಸೆ, ಗದಾಯುದ್ಧ ಹೀಗೆಲ್ಲ ಯುದ್ಧ ತಂತ್ರಜ್ಞಾನಗಳನ್ನ ಇವರಿಗೆ ಹೇಳಿಕೊಡ್ಲಾಗತ್ತೆ, ಟ್ರೈನ್ ಮಾಡಿಕೊಡ್ಲಾಗತ್ತೆ. ಇವರು ಸನ್ಯಾಸಿಗಳ ತರ ಬದುಕಿದ್ರೂ ಸಮಯ ಬಂದಾಗ ಧರ್ಮಕ್ಕಾಗಿ ಯುದ್ಧ ಮಾಡಬೇಕು ಅನ್ನೋ ಪ್ರತಿಜ್ಞೆಯನ್ನ ಕೂಡ ಮಾಡ್ತಾರೆ. ಸುಮಾರು 12 ವರ್ಷಗಳ ಕಾಲ ನಿರಂತರವಾಗಿ ಇವರಿಗೆ ತರಬೇತಿಯನ್ನ ಕೊಡ್ಲಾಗತ್ತೆ. ಸಾಮಾನ್ಯ ಶಕ ವರ್ಷ 1600ರಿಂದ 1664ರಲ್ಲಿ ಜನರಲ್ ಮಿರ್ಜಾ ಅಲಿ ತುರಂಗ್ನ ಸೇನೆ ಕಾಶಿಯ ಜ್ಞಾನವಾಪಿ ದೇವಸ್ಥಾನವನ್ನ ಒಡೆದು ಹಾಕೋಕೆ ಮುಂದಾದಾಗ ಆತನ ಸೇನೆಯ ವಿರುದ್ಧ ನಾಗಾಸಾಧುಗಳು ನಿಂತು ಯುದ್ಧ ಮಾಡಿದ್ರು ಅನ್ನೋದು ಇತಿಹಾಸಕಾರ James G Lodge Fedge the Illustration Encyclopedia of Hinduism ಪುಸ್ತಕದಲ್ಲಿ ಬರೆದಿರುವ ಪ್ರಕಾರ ಮಹಾನಿರ್ಣಾನಿ ಅಖಾಡದ ಸಾಧುಗಳು ಈ ಯುದ್ಧದಲ್ಲಿ ಭಾಗವಹಿಸಿದ್ರು. ಆದರೆ ಮುಂದೆ 1669ರಲ್ಲಿ ಔರಂಗಜೇಬನ ಸೇನೆ ದೇವಸ್ಥಾನವನ್ನ ಕೆಡವಿ ಹಾಕಿತು. ಸ್ಥಳೀಯ ಐತಿಹ್ಯದ ಪ್ರಕಾರ ಈ ದಾಳಿಯ ವೇಳೆ ಸುಮಾರು 40,000 ನಾಗಾ ಸಾಧುಗಳು ಹೋರಾಟ ಮಾಡಿ ಅಸುನೀಗಿದ್ರು ಅನ್ನೋ ಇತಿಹಾಸ ಹೇಳುತ್ತೆ. ಇನ್ನೊಂಚೂರು ಹಿಂದಕ್ಕೆ ಹೋಗೋಣ. ಸೋಮನಾಥ ಮಂದಿರದಲ್ಲಿದ್ದ ಸಂಪತ್ತು ದೋಚೋದಕ್ಕೆ ಅಂತ ಮಹಮ್ಮದ್ ಗಜನಿ 17 ಬಾರಿ ಭಾರತಕ್ಕೆ ಬಂದು ದಾಳಿ ಮಾಡಿದ್ನಲ್ಲ, ಅದರ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಸಾಮಾನ್ಯ ಶಕ 1024ರಲ್ಲಿ ಮಹಮ್ಮದ್ ಗಜನಿ ಸೋಮನಾಥ ಶಿವ ದೇವಾಲಯದ ಮೇಲೆ ದಾಳಿ ಮಾಡಿದಾಗ ನಾಗಾಸಾಧುಗಳು ಎದುರಿಸಬೇಕಾಯಿತು. ಆದರೆ ಗಜನಿಯ ಸೇನೆ ಬಲಿಷ್ಠವಾಗಿದ್ರಿಂದ ಅದನ್ನ ಸಮರ್ಥನೀಯವಾಗಿ ಎದುರಿಸುವುದಕ್ಕೆ ನಾಗಾಸಾಧುಗಳಿಗೆ ಸಾಧ್ಯವಾಗಲಿಲ್ಲ. 1192ರಲ್ಲಿ ಮಹಮ್ಮದ್ ಗಜನಿ ಹಾಗೂ ಪೃಥ್ವಿರಾಜ್ ಚೌಹಾನ್ ನಡುವೆ ಎರಡನೇ ತರೈನ್ ಯುದ್ಧ ನಡೆದಾಗ ಬಾಬಾ ಬಾಲಾನಂದ ಅವರ ನೇತೃತ್ವದಲ್ಲಿ ನಾಗಾಸಾಧುಗಳು ಗೋರಿಯ ವಿರುದ್ಧ ಯುದ್ಧವನ್ನ ಮಾಡಿದ್ರು. ಅಂದ್ರೆ ಯಾರಿಗೆಲ್ಲ ಇಸ್ಲಾಂ ರಾಜರು ಭಾರತದ ಹಿಂದೂ ದೇವಸ್ಥಾನಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದ್ರು, ಆಗೆಲ್ಲ ನಾಗಾಸಾಧುಗಳು ಧರ್ಮದ ರಕ್ಷಣೆಗಾಗಿ ಯುದ್ಧಕ್ಕೆ ಇಳಿತಾಗಿದ್ರು. ಮಹಾರಾಣಾ ಪ್ರತಾಪ್ ಸಿಂಗ್ ಮತ್ತು ಅಕ್ಬರನ ನಡುವೆ ರಾಜಸ್ಥಾನದ ಚಪ್ಪಲಿ ತಲಾಬ್ ಹಾಗೂ ರನ್ಕಡ್ ಘಾಟ್ ನಡುವೆ ಯುದ್ಧ ನಡೆಯುವಾಗಲೂ ನಾಗಾಸಾಧುಗಳು ರಾಣಾ ಪ್ರತಾಪ್ಗೆ ಬೆಂಬಲ ನೀಡಿ ಹೋರಾಟ ಮಾಡಿದ್ರು. ಆ ಯುದ್ಧದಲ್ಲಿ ಮೃತರಾದ ಸನ್ಯಾಸಿಗಳ ಸಮಾಧಿ ಈಗಲೂ ಕೂಡ ಆ ಸ್ಥಳದಲ್ಲಿ ಇದೆ. ಇನ್ನು ಅಫ್ಘಾನಿಸ್ತಾನದ ದಾಳಿಕೋರ ಮಹಮ್ಮದ್ ಶಾ ಅಬ್ದಾಲಿ 1757ರಲ್ಲಿ ಮಧುರಾ ಬೃಂದಾವನ ಮತ್ತು ಗೋಕುಲ ಕೃಷ್ಣನ ದೇವಾಲಯದ ಮೇಲೆ ದಾಳಿ ಮಾಡೋದಕ್ಕೆ ಬಂದಾಗಲೂ ಕೂಡ ನಾಗಾಸಾಧುಗಳು ಹೋರಾಡಿ ದೇವಸ್ಥಾನವನ್ನ ಕಾಪಾಡಿದ್ರು. ಗುಜರಾತಿನ ಜುನಾಗಢದ ನಿಜಾಮನ ವಿರುದ್ಧ ನಾಗಾಸಾಧುಗಳು ಸಂಘರ್ಷಕ್ಕೆ ಇಳಿದಿದ್ರು. ಅವರನ್ನ ಸಂಧಾನಕ್ಕೆ ಅಂತ ಕರೆದ ನಿಜಾಮ ಊಟದಲ್ಲಿ ವಿಷವನ್ನ ಬೆರೆಸಿ ಅನೇಕ ಸಾಧುಗಳನ್ನ ಕೊಂದು ಹಾಕ್ತಾನೆ. ಈ ಘಟನೆಯಲ್ಲಿ ನೂರಾರು ಸಾಧುಗಳು ಸತ್ತು ಹೋಗ್ತಾರೆ. 1857ರಲ್ಲಿ ಬ್ರಿಟಿಷರ ವಿರುದ್ಧ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಾಗ ಅದರಲ್ಲೂ ನಾಗಾಸಾಧುಗಳು ಭಾಗವಹಿಸಿದ್ರು. ಆ ಸಮಯದಲ್ಲಿ ಯೋಧರು ದೆಹಲಿಯಲ್ಲಿ ಕ್ರಾಂತಿ ಮಾಡಿದಾಗ ಅವರ ಜೊತೆಗೆ ನಾಗಾಸಾಧುಗಳು ಕೂಡ ಇದ್ರು ಅನ್ನೋದು ಬ್ರಿಟಿಷ್ ದಾಖಲೆಗಳಲ್ಲಿ ಇದೆ. ಇದರ ಜೊತೆಗೆ ಹೋರಾಟಗಾರರಿಗೆ ಗುಪ್ತಚರ ದಳದಿಂದ ಕೆಲಸ ಮಾಡಿದ ನಾಗಾಸಾಧುಗಳು ಬ್ರಿಟಿಷ್ ಆಡಳಿತದ ಕುರಿತು ಅನೇಕ ಮಾಹಿತಿಗಳನ್ನು ಹೋರಾಟಗಾರರಿಗೆ ತಲುಪಿಸ್ತಾ ಇದ್ರು. 1764ರ ಬಕ್ಸಾರ್ ಕದನದ ನಂತರ ಈಸ್ಟ್ ಇಂಡಿಯಾ ಕಂಪನಿ ಪುಣ್ಯ ಕ್ಷೇತ್ರಗಳ ಮೇಲೆ ತೆರಿಗೆಯನ್ನ ವಿಸ್ತರಿಸುತ್ತೆ. ಇದನ್ನ ವಿರೋಧಿಸಿ ಪಶ್ಚಿಮ ಬಂಗಾಳದಲ್ಲಿ ಸನ್ಯಾಸಿ ಆಂದೋಲನ ಕೂಡ ನಡೆಸಲಾಗತ್ತೆ. ಈ ಹೋರಾಟದಲ್ಲೂ ಕೂಡ ನಾಗಾಸಾಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ಮಹಾತ್ಮ ಗಾಂಧೀಜಿ ಅಸಹಕಾರ ಚಳುವಳಿ ಆರಂಭಿಸಿದಾಗ ನಾಗಾಸಾಧುಗಳು ಇದಕ್ಕೆ ಬೆಂಬಲ ನೀಡಿ ಹಳ್ಳಿ ಹಳ್ಳಿಗೆ ಹೋಗಿ ಜಾಗೃತಿ ಮೂಡಿಸಿದ್ರು. ನಾಗಾಸಾಧುಗಳಿಗೆ ಇಷ್ಟು ದೊಡ್ಡ ಇತಿಹಾಸವಿದ್ರೂ ಕೂಡ ಕುಂಭಮೇಳ ಬಂದಾಗಲೆಲ್ಲ ಅವರನ್ನ ತಮಾಷೆ ಮಾಡೋದು, ಟ್ರೋಲ್ ಮಾಡೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ನಗೆಪಾಟಲಿಗೀಡು ಮಾಡೋದು ತಪ್ಪಿಲ್ಲ. ನಮ್ಮ ಇತಿಹಾಸದ ಪಠ್ಯಪುಸ್ತಕಗಳಲ್ಲೂ ಕೂಡ ನಾಗಾ ಸಾಧುಗಳ ಕೊಡುಗೆಯ ಬಗ್ಗೆ ಯಾವುದೇ ಮಾಹಿತಿ ಸಿಗಲ್ಲ. ಹಿಂದೂ ಧರ್ಮಕ್ಕೆ ಸಂಕಷ್ಟ ಬಂದಾಗಲೆಲ್ಲ ಮುಂದೆ ನಿಂತು ಹೋರಾಡುವ ಈ ಸನ್ಯಾಸಿ ಯೋಧರು ತಮ್ಮ ಇತಿಹಾಸದ ಬಗ್ಗೆ ಎಲ್ಲೂ ಹೆಚ್ಚಾಗಿ ಹೇಳಿಕೊಳ್ಳೋದೂ ಇಲ್ಲ ಅಥವಾ ಅದರ ಬಗ್ಗೆ ಭಾಷಣ ಕೂಡ ಮಾಡೋದಿಲ್ಲ. ಆದರೂ ಅವರ ಮಹತ್ವವನ್ನ ಅರಿತಿರುವ ಕೋಟ್ಯಾಂತರ ಹಿಂದೂ ಧರ್ಮೀಯರು ಕುಂಭಮೇಳದ ಸಮಯದಲ್ಲಿ ಅವರನ್ನ ನೋಡೋದಕ್ಕೆ ಅಲ್ಲಿಗೆ ಹೋಗಿ ಅವರ ಆಶೀರ್ವಾದವನ್ನ ಪಡಿತಾರೆ. ನಾಗಾ ಸಾಧುಗಳಲ್ಲಿ ಹೆಚ್ಚಿನವರು ಹಿಮಾಲಯದ ಬೆಟ್ಟದಲ್ಲಿ ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಅಂತಹ ಕೊರೆಯುವ ಚಳಿಯಲ್ಲೂ ಕೂಡ ಅವರು ಬಟ್ಟೆಯನ್ನ ಧರಿಸೋದಿಲ್ಲ. ಚಳಿಯಿಂದ ದೇಹವನ್ನ ಕಾಪಾಡಿಕೊಳ್ಳೋಕೆ ಅವರು ಹಿಮಾಲಯದಲ್ಲಿ ಬೆಳೆಯುವ ವಿಶೇಷ ಬಗೆಯ ಗಾಂಜಾವನ್ನ ಸೇವಿಸ್ತಾರೆ. ಕೆಲವರು ಮದ್ಯ ಕೂಡ ಸೇವಿಸ್ತಾರೆ. ಇದರ ಬಗ್ಗೆ ಅನೇಕರು ಟೀಕೆಗಳನ್ನ ಮಾಡ್ತಾರೆ. ಆದರೆ ಇದು ಅವರ ಪರಂಪರೆ ಹಾಗೂ ಬದುಕಿನ ಶೈಲಿ. ಆದ್ದರಿಂದ ನಮ್ಮ ಭಾರತವನ್ನ, ಹಿಂದೂಸ್ತಾನವನ್ನ, ಹಿಂದೂ ಧರ್ಮವನ್ನ, ಸನಾತನ ಧರ್ಮವನ್ನ ಉಳಿಸೋದ್ರಲ್ಲಿ ಈ ನಾಗಾ ಸಾಧುಗಳ ಪಾತ್ರ ತುಂಬಾ ಅಂದ್ರೆ ತುಂಬಾ ಮಹತ್ವದಾಗಿದೆ. ಅದಕ್ಕಾಗಿ ಯಾರು ಕೂಡ ನಾಗಾ ಸಾಧುಗಳು, ಅಘೋರಿಗಳ ಬಗ್ಗೆ ಚೇಷ್ಟೆ ಮಾಡಬೇಡಿ, ಕಾಮಿಡಿ ಮಾಡಬೇಡಿ, ಅವರ ಆಶೀರ್ವಾದವನ್ನ ಪಡೀರಿ, ಜೀವನ ಸಾರ್ಥಕ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮಹಾಕುಂಭಮೇಳ ಮತ್ತು ನಾಗಾ ಸಾಧುಗಳು ಹಾಗೂ ಅಘೋರಿಗಳ ಬಗೆಗಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮಹಾಕುಂಭಮೇಳದ ಪ್ರತಿ ಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳಿವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ಶಿವನ ಆಶೀರ್ವಾದ, ಅಘೋರಿ ನಾಗಸಾಧುಗಳ ಆಶೀರ್ವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಹಸ್ಯಮಯ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀ ಕೃಷ್ಣ, ಜೈ ಸನಾತನ.